ಮುಂಭಾಗದಲ್ಲಿ ಎಲ್ಲರೂ ಹಿರಿಯರೇ, ನನ್ನ ವೃತ್ತಿ ನನಗಿಂತ ಕಿರಿಯರು, ನಾನೇ ಚಿಕ್ಕವನು ಅನ್ಸುತ್ತೆ.
ನಿನಗಿಂತ ಕಿರಿಯರಿಲ್ಲ.
ಹಾಗಾಗಿ ಸ್ವಲ್ಪ ಚಿಕ್ಕದಾಗಿರುತ್ತೆ. ಯಾಕೆಂದ್ರೆ ನನಗೆ ಈ ವೇದಿಕೆಯಲ್ಲಿ ಮಾತಾಡಲಿಕ್ಕೆ ತುಂಬ ಚಿಕ್ಕವನು ಅನಿಸ್ತದೆ. ಯಾಕಂದರೆ ದೊಡ್ಡ ದೊಡ್ಡ ಸಾಹಿತಿಗಳಿದ್ದಾರೆ ಮತ್ತು ಅವ್ರು ಬರಹಗಾರರಿದ್ದಾರೆ. ನಾನು ಅವಾಗ ಅವಾಗ ಪುಸ್ತಕ ಓದೋನಷ್ಟೇ, ಅಷ್ಟು ಬಿಟ್ಟರೆ ನಾನು ಲೇಖನ ಮಾಡ್ದವನಲ್ಲ. ವಿಷಯಕ್ಕೆ ಬರ್ತೀನಿ ನೇರವಾಗಿ. ನಾನು ಸುಮಾರಷ್ಟು ವೈಜ್ಞಾನಿಕವಾಗಿ ಬೇರೆ ಬೇರೆ ಸಂಶೋಧನೆ ಮಾಡಿದಂಥ ಹಿನ್ನೆಲೆ ಉಳಿದಂಥ ವ್ಯಕ್ತಿ ನಾನು. ನನಗೆ ತುಂಬ ಬೇರೆ ಬೇರೆ ಮಾನವ ವೈದ್ಯರ ಸಂಪರ್ಕ ಜಾಸ್ತಿ. ಯಾಕಂದ್ರೆ ನಾನು ಮಾಡಿದ್ದು ವೈರಸ್ ರಿಸರ್ಚು ರೇಬಿಸ್ ಆ ಥರ ಇದೆ. ನನಗೆ ಒಂದು ಫೋನ್ ಮತ್ತು ಹಿನ್ನೆಲೆ ಹೇಳ್ತೀನಿ, ಯಾಕೆಂದರೆ ನನಗೊಂದು ಮೈ Manipal Institute of Medical Science ಇದೆಯಲ್ಲ, ಕಸ್ತೂರ್ಬಾ ಮೆಡಿಕಲ್, ಅಲ್ಲಿ ಒಬ್ಬರು ನಿವೃತ್ತ ಪ್ರಾಧ್ಯಾಪಕರು ನನಗೆ ಫೋನ್ ಮಾಡಿದರು. ಅಂದರೆ ಪ್ರಿನ್ಸಿಪಲ್ ಆಗಿದ್ರು ಅಲ್ಲಿ, ಡಾಕ್ಟರ್ ಆರ್ ಪಿ ಪೈ ಅಂತ. ಫೋನ್ ಮಾಡಿಬಿಟ್ಟು ನನಗೆ ಡಾಕ್ಟರ್ ಮಿರ್ಝಾ ಬಶೀರ್ ಅವ್ರದ್ದು ಗಂಗೆ ಬಾರೆ ಗೌರಿ ಬಾರೆ ಪುಸ್ತಕ ಬೇಕು, ಅವ್ರ ಕಾಂಟ್ಯಾಕ್ಟ್ ನಂಬರ್ ಕೊಡಿ ಅಂತ. ನಾನು ಸರ್ದು ಕಾಂಟ್ಯಾಕ್ಟ್ ನಂಬರ್ ಇಟ್ಕೊಂಡು ಅವ್ರಿಗೆ ಫೋನ್ ಮಾಡಿ ಕೇಳಿದಾಗ ಆವಾಗ ಅವ್ರ ಹತ್ರ ಮಾತಾಯಿತು. ಸೊ ಇದು ಈ ಪುಸ್ತಕ ಅವರು ತರಿಸ್ಕೊಂಡು ಓದಿದರು. ಮತ್ತು ಇನ್ನೊಂದು ಪುಸ್ತಕ ಬರೀಲಿಕ್ಕೂ ಸಹ ಅವರು ಅಡ್ವಾನ್ಸ್ ಪೇಮೆಂಟ್ ಮಾಡಿರಲ್ಲ ಸರ್, ಅದು ಆ ಥರದ್ದೇನೋ ಒಂದು ಸ್ಟೋರಿ ಇದೆ, ಅಡ್ವಾನ್ಸ್ ಪೇಮೆಂಟ್ ಮಾಡಿದ್ರು ಅವರು, ಆ ಥರ ಇದ್ದರು. ಸೊ ಆನಂತರ ನಾನು ಈ ಪುಸ್ತಕ ತಗೊಂಡೆ, ಓದಿದೆ. ಓದ್ತಾ ಇರ್ಬೇಕಾದ್ರೆ ಇಲ್ಲೆಲ್ಲೋ ನಂಗೆ ಏನು ಅನಿಸ್ತು ಅಂದರೆ, ನಾನೇ ಒಬ್ಬ ಪಶುವೈದ್ಯನಾಗಿ ನನ್ನನ್ನು ಡೇ ಟು ಡೇ ಲೈಫಲ್ಲಿ ನಾನು ಅನ್ ಅನುಭವಿಸಿರೋದನ್ನು ಅವ್ರು ಬರೆದಿದ್ದಾರೆ ಅಂತ ಒಂದು ಅನಿಸ್ತು, ಒಂದು ವಿಚಾರ. ಎರಡನೇದು, ನಾನು ಓದ್ತಾ ಓದ್ತಾ ಹೋದಾಗ ಅಲ್ಲಿ ಒಂದು ಹಾಸ್ಯನೂ ಇದೆ, ನಮಗೆ ಹಾಸ್ಯನೂ ಇದೆ, ಜೊತೆಗೆ ನಮ್ಮ ಫ್ಯಾಮಿಲಿ ಲೈಫು ಇದೆ. ಅವರು ಅವರ ಹೆಂಡತಿನ ಯಾವ ಯಾವ ರೀತಿಯಾಗಿ ಪ್ರೀತಿಸ್ತಾರೆ, ಅವ್ರನ್ನ ಅವ್ರಿಗೆ ಎಷ್ಟು ಮನವರಿಕೆ ಮಾಡಿ ನಮ್ಮ ವೃತ್ತಿ ಅಂತ ಅವ್ರಿಗೆ ಕನ್ವಿನ್ಸ್ ಮಾಡಿ ಅವ್ರನ್ನ ನಮ್ಮ ದಾರಿಗೆ ತಗೊಬಂದು, ಅಂದರೆ ಅವ್ರಿಗೆ ಗೊತ್ತೇ ಆಗ್ಬಿಡುತ್ತೆ ಇವರು ಬೆಳಗ್ಗೆ ಹೋದರೆ ಹೋಗೋದೇ ಬರೋದೇ ಸಂಜೆನ ಒಂದು, ಎಲ್ಲರಿಗೂ ಅದೇ ಕತೆ ಪಶು ಪಶುವೈದ್ಯರಿಗೆ ನಮಗೆಲ್ಲ. ಅವರನ್ನು ವಿಶ್ವಾಸಕ್ಕೆ ತಗೊಂಡು ಒಳ್ಳೆ ಹಾಸ್ಯಪ್ರೀತವಾದಂಥ ಒಂದು ಫಸ್ಟ್ ಇದು ಆಹಾ ಹಸೀನ ಅಂತ ತುಂಬ ಹಾಸ್ಯಪ್ರೀತವಾದಂಥ ಒಂದಿದು. ಹಾಗೆ ನಂಗೆ ತುಂಬ ಮನಸ್ಸಿಗೆ ನಟ್ಟಿದಂದರೆ ವೆಟರ್ನರಿ ಡಾಕ್ಟ್ರು ಅಂತ. ನಾನು ಎಲ್ಲೇ ಹೋದರೂ ಇದಕ್ಕೆ ಸಂಬಂಧ ಅಂದರೆ ಅವರು ವೆಟರ್ನರಿ ಡಾಕ್ಟ್ರ್ ಅಂತ ಹೇಳಿದಾಗ ಸಾಮಾನ್ಯ ಜನರಿಗೆ ಅದು ಅರ್ಥ ಆಗಲ್ಲ, ಅವ್ರವ್ರ ಭಾಷೆಯಲ್ಲಿ ಏನೇನೋ ಅರ್ಥ ಮಾಡ್ಕೊಂತಾರೆ. ನಾವು ಅದಕ್ಕೆ ಪಶುವೈದ್ಯ ಅಂತ ಹೇಳ್ಬಿಟ್ರೆ ಈಸಿ, ಅಥವಾ ನಾನು ದನಿನ್ ಡಾಕ್ಟ್ರು ಅಂತ ಹೇಳ್ಬಿಟ್ರೆ ಈಸಿ, ಯಾರಾದ್ರೂ ನಾವು ಕೇಳಿದ್ರೆ ಆ ಥರ ಸಿಂಪಲಾಗಿ ನಾನು ನನಗೆ ಅನುಭವದಲ್ಲಿ ಆಗಿದ್ದು ಸರಿ, ಮತ್ತು ಸರ್ ಅನುಭವದಲ್ಲಿ ಆಗಿದ್ದು ಅಷ್ಟೇ. ತುಂಬ ಹಾಸ್ಯಭರಿತವಾಗಿರೋಂಥ ಒಂದು ಪ್ರಸಂಗ ಅದು, ಅದು ಪಬ್ಲಿಕ್ಕಲ್ಲಿ ಆಗ್ತದೆ. ಸೊ ಅವಾಗಿಂದ ನಾನು ನಾನು ಡಿಸೈಡ್ ಮಾಡಿದ್ದೆ, ನಾನು ಯಾವಾಗಲೂ ಯಾರ ಹತ್ರ ಹೇಳೋಕೆ ಪಶುವೈದ್ಯ ಅಂತಲೇ ಹೇಳ್ಕೊಳೋದು. ಆನಂತರ ಕೆಲವೊಂದು ಸಂದರ್ಭಗಳಲ್ಲಿ ತುಂಬ ಎಂಥ್ಯೂಸಿಯಾಸ್ಟಿಕ್ ಆಗಿರ್ತೀವಿ ನಾವು ಪಶುವೈದ್ಯರು, ಅಂದರೆ ಆ ಕೇಸ್ ಬಂದರೆ ಅದು ಬಿಡಲೇಬಾರ್ದು, ಅದು ಮಾಡಲೇಬೇಕು ಅಂತ. ಸೊ ಈ ಪುಸ್ತಕ ಓದ್ರಿಂದ ಏನಾಗುತ್ತೆ ಅಂದರೆ ನಾವು ಮುಂಜಾಗ್ರತವಾಗಿ ಅದಕ್ಕೆ ತಯಾರಿ ಮಾಡ್ಕೊಬೇಕು.
ಎಲ್ಲೋ ಒಂದು ಕಡೆ ಅವರು ತುಂಬ ಅಂದರೆ ಫೆಟಿಗ್ ಆಗಿ ಕೊಲಾಪ್ಸ್ ಆಗೋ ಚಾನ್ಸಸ್ ಇರುತ್ತೆ ನಮ್ಮದು. ಸೊ ಹಾಗಾಗಿ ಇದು ಯುವ ಪಶುವೈದ್ಯರಿಗೆ ಒಂದು ಮಾರ್ಗ ಮಾರ್ಗದರ್ಶಕನೂ ಹೌದು, ಆಮೇಲೆ ನೀತಿ ಪಾಠನೂ ಹೌದು. ಅಂದರೆ ನಾವು ಎಥಿಕ್ಸ್ ಇಟ್ಕೊಂಡು ಹೇಗೆ ನಾವು ಪಶುವೈದ್ಯ ವೃತ್ತಿಯಲ್ಲಿ ನಾವು ಮುಂದುವರಿಬೇಕು ಅಂತ. ಕೆಲವೊಮ್ಮೆ ನಮಗೆ ಯುವ ಪಶುವೈದ್ಯರಿಗೆ ಕೆಲವೊಮ್ಮೆ ಎಥಿಕ್ಸ್ ಇರೋದಿಲ್ಲ, ಅಂದರೆ ಯಾವ್ದು ಎಥಿಕ್ಸು ಯಾವ್ದು ಎಥಿಕ್ಸ್ ಅಲ್ಲ ಅಂತ ನಮಗೆ ಗೊತ್ತಿರೋದಿಲ್ಲ ಎಷ್ಟೋ ಸರಿ ಆ ಥರ. ಆ ನಂತರ ಆ ಕಾಲಘಟ್ಟದಲ್ಲಿರುವಂಥ ಸಾಮಾಜಿಕ ಮತ್ತು ಆರ್ಥಿಕ ಪರಿಸ್ಥಿತಿಯನ್ನು ನಮಗೆ ಹಿಡಿದಿಟ್ಕೊಟ್ಟಿದ್ದಾರೆ. ಈ ಕಾಲಘಟ್ಟ ಬೇರೆ, ಆವ ಅವರು ಸೇವೆ ಮಾಡಿದಾಗ ಅಲ್ಲಿ ಏನೂ ಇದ್ದಿಲ್ಲ ಅವಾಗ, ಅಂದರೆ ಬೇಸಿಕ್ ಫೆಸಿಲಿಟಿ ಇಲ್ದಂಗೆ ಅವರು ವೃತ್ತಿ ಮಾಡಿ ಅವರು ವಿರುದ್ಧವಾಗಿ ಎಷ್ಟೋ ಸರಿ ಹಲ್ಲೆಗಳಾಗಿರ್ಬೋದು, ಅಥವಾ ಅವರ ವಿರುದ್ಧವಾಗಿ ಎಷ್ಟೋ ಸರಿ ಜನ ಗಲಾಟೆ ಮಾಡಿದ್ರು ಸಹ ಅವ್ರದ್ದು ಯಾವುದನ್ನು ಮನಸ್ಸಿಗೆ ತಗೊಂಡಂಗೆ ವೃತ್ತಿ ಒಂದೇ ನಮಗೆ ಧರ್ಮ ಅಂತ ಹೇಳ್ಕೊಂಡು ಆ ವೃತ್ತಿಯಲ್ಲಿ ಮತ್ತೆ ಅವರೇ ಬಂದು ಇವರಿಗೆ ಕ್ಷಮಾಪಣೆ ಕೇಳುವಂಥ ಒಂದು ಎಷ್ಟೋ ಪರಿಸ್ಥಿತಿಗಳು ಆಗಿದ್ರು ಸಹ ಆ ಪಶುವೈದ್ಯನ ಒಂದು ಮನಸ್ಥಿತಿ ಏನಿದೆ ಅದನ್ನು ಬಿಟ್ಕೊಡದೆ, ಅಂದರೆ ನಾನು ಪಶುವೈದ್ಯ, ನನ್ನ ಸೇವೆ ಪ್ರಾಣಿಗಳಿಗೆ ಮಾತ್ರ ಅನ್ನೋ ಒಂದು ಮನಸ್ಥಿತಿ ಬಿಟ್ಕೊಡದೆ ನಾವು ಹೇಗೆ ಮುಂದುವರ್ಕೊಂಡು ಹೋಗ್ತಿರಲ್ಲ, ಅದು ನಮಗೆ ಯುವ ಪಶುವೈದ್ಯರಿಗೆ ಒಂದು ಮಾರ್ಗದರ್ಶನ ಆಗಿ ಉಳಿಯುವಂಥ ಒಂದು ನಮಗೂ ಆಗ್ತವೆ ಅಂತ ಸಂದರ್ಭಗಳು. ಯಾಕಂದರೆ ನಾನು ಪಶುವೈದ್ಯನಾಗಿ ಅವರ ಅನುಭವ ಬಂದಿದ್ದು ನಮಗೂ ಬಂದಿರ್ಬೋದು, ಬಟ್ ಅದನ್ನು ಯಾವತ್ತೂ ಬಿಟ್ಕೊಡ್ಬಾರ್ದು ಅನ್ನೋ ಒಂದು ಮೆಸೇಜ್ ಸಿಕ್ಕಿದೆ ನನಗೆ ಇದರಲ್ಲಿ ಈ ಪುಸ್ತಕ ಓದ್ತಾ ಇರ್ಬೇಕಾರೆ. ಸೊ ಇದು ಒಂದೇ ಅಂತಲ್ಲ, ಎಷ್ಟೋ ಒಂದು ಟೆಕ್ನಿಕಲ್ ಆಗಿಯೂ ಸಹ ಒಂದು ಕೇಸ್ ಟ್ರೀಟ್ಮೆಂಟ್ನ ಅವ್ರು ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಈ ಒಂದು ಸಿಂಪಲ್ ಆಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ ಅವರ ಅನುಭವದಲ್ಲಿ ಅವರ ಕಲಿತ ಒಂದು ವಿದ್ಯೆನ ನಮಗೂ ಅದೊಂದು ಎಕ್ಸ್ಪೀರಿಯನ್ಸೇ ಹೌದು. ಅಂದರೆ ಒಬ್ಬ ಪಶುವೈದ್ಯನಿಗೆ, ಯುವ ಪಶುವೈದ್ಯನಿಗೆ ಈ ಪುಸ್ತಕ ಓದೋದ್ರಿಂದ ಅವನ ಒಂದು ವ್ಯಕ್ತಿತ್ವ ರೂಪಿಸ್ಕೊಬೋದು ಅಂತ ನನ್ನ ಅಭಿಪ್ರಾಯ. ಹಾಗಾಗಿ ಈ ಯುವ ಪಶುವೈದ್ಯರು ಅಥವಾ ನಾವೆಲ್ಲ ಚಿಕ್ಕವರೆಲ್ಲ ಈ ಪುಸ್ತಕ ಓದಿ ನಮ್ಮ ಜೀವನದಲ್ಲೂ ಸಹ ಅವರ ವ್ಯಕ್ ಅವರ ವ್ಯಕ್ತಿತ್ವನ ನಮ್ಮ ವ್ಯಕ್ತಿತ್ವನ ಅಂದರೆ ನಮ್ಮ ವ್ಯಕ್ತಿತ್ವನ ಅವ್ರಿಗೆ ಇದರಲ್ಲಿ ದಾರಿಲಿ ಅಟ್ಲೀಸ್ಟ್ ಹೋಗಲಿಕ್ಕೆ ಪ್ರಯತ್ನ ಪಟ್ಟರೆ ನಾವು ಒಳ್ಳೆಯ ಜೀವನ ಮಾಡ್ಬೋದು ಅಂತ ನನ್ನ ಅಭಿಪ್ರಾಯ. ಸೊ ನಾನು ಈ ವೇದಿಕೆಯಲ್ಲಿ ಮಾತಾಡೋದು ತುಂಬ ಚಿಕ್ಕ ಅನ್ನುವಂತ ಅನಿಸ್ತದೆ, ಆದರೂ ನನ್ನ ಅಭಿಪ್ರಾಯನ ಇಲ್ಲಿ ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ನಮ್ಮ ಪಶುವೈದ್ಯ ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳು ಹಾಗೂ ಸದಸ್ಯರಿಗೆ ನಾನು ಧನ್ಯವಾದಗಳು ಅರ್ಪಿಸ್ತೇನೆ.